ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಎಷ್ಟೋ ಜನ ಹೆಣ್ಮಕ್ಳು ಅಂದ್ರೆ ಇವತ್ತಿಗೂ ತಾತ್ಸಾರ ಮಾಡ್ತಾರೆ. ಆದ್ರೆ ಅಪ್ಪ ಅಮ್ಮನ ಋಣ ತೀರಿಸೋದ್ರಲ್ಲಿ ಯಾವತ್ತಿಗೂ ಹೆಣ್ಮಕ್ಳೇ ಮೊದಲು. ಮೊದಲನೇ ಬಾರಿಗೆ ಭಾರತ ಮಹಿಳಾ ಕ್ರಿಕೆಟ್ ತಂಡ ವಿಶ್ವಕಪ್ ಗೆದ್ದು ಬೀಗಿದೆ. ಗೆಲುವಿನ ತಂಡದಲ್ಲಿ ಆಡಿದ ಅಷ್ಟು ಹೆಣ್ಣು ಮಕ್ಕಳದ್ದು ಒಂದೊಂದು ಸಾಹಸದ ಕತೆ. ಅವರಲ್ಲಿ ಒಬ್ಬ ಆಟಗಾರ್ತಿ ಈ ವಿಶ್ವಕಪ್ ಗೆದ್ದ ಕಾರಣಕ್ಕೆ ತನ್ನ ತಂದೆಗೆ ಕೆಲಸ ಕೊಡಿಸಿದ್ದು ನಿಜಕ್ಕೂ ಹೆಮ್ಮೆಯ ವಿಚಾರ. ಅದರಲ್ಲೂ ಖುದ್ದು ಮುಖ್ಯಮಂತ್ರಿಯೇ ಆಕೆಗೆ ಕೆಲಸದ ವಾಗ್ದಾನ ಮಾಡಿದ್ದಾರೆ ಅಂದರೆ ಅದು ಸಣ್ಣ ಸಾಹಸವಲ್ಲ. ಇಷ್ಟಕ್ಕೂ ಮಗಳು ತಂದೆಗೆ ಕೆಲಸ ಕೊಡಿಸಿದ ಹಿಂದಿನ ಕಥೆಯೇನು? ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಂದಾನಿ ಹಿಮಬಾಶಿ. ಆಕೆ ಹೆಸರು ಕ್ರಾಂತಿ ಗೌಡ್. ಮಧ್ಯಪ್ರದೇಶದ ಛತ್ತರ್ಪುರ್ ಜಿಲ್ಲೆಯ ಗುವಾರ ಅನ್ನೋ ಒಂದು ಪುಟ್ಟ ಗ್ರಾಮದಿಂದ ಬಂದಿರುವ ಕ್ರಾಂತಿ ಇವತ್ತು ವಿಶ್ವಕಪ್ ವಿಜೇತೆ. ಭಾರತ ತಂಡ ವಿಶ್ವಕಪ್ ಗೆಲ್ಲೋದ್ರಲ್ಲಿ ಕ್ರಾಂತಿ ಗೌಡ್ ಪಾತ್ರವು ತುಂಬಾ ಮಹತ್ವದಾಗಿತ್ತು. ವೇಗದ ಬೌಲರ್ ಆಗಿರುವ ಕ್ರಾಂತಿ ಈ ವಿಶ್ವಕಪ್ ಟೂರ್ನಿಯಲ್ಲಿ ಒಟ್ಟು 9 ವಿಕೆಟ್ ಪಡೆದಿದ್ದಾರೆ. ಪಾಕಿಸ್ತಾನದ ವಿರುದ್ಧದ ಪಂದ್ಯದಲ್ಲಿ ಕೇವಲ 20 ರನ್ ನೀಡಿ ಪ್ರಮುಖ 3 ವಿಕೆಟ್ಗಳನ್ನ ಪಡೆದುಕೊಂಡಿದ್ದರು. ಆಸ್ಟ್ರೇಲಿಯಾ ವಿರುದ್ಧದ ರೋಚಕ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ನಾಯಕಿ ಅಲಿಸಾ ಹಿಲಿ ಅವರ ವಿಕೆಟ್ ಉರುಳಿಸಿದ್ದ ಕ್ರಾಂತಿ ಗೌಡ ಪಂದ್ಯದ ಗತಿಯನ್ನೇ ಬದಲಾಯಿಸಿದರು. ಫೈನಲ್ ಪಂದ್ಯದಲ್ಲಿ ಕೇವಲ 16 ರನ್ ನೀಡಿ ಎದುರಾಳಿ ಬ್ಯಾಟರ್ಗಳನ್ನ ಕಟ್ಟಿ ಹಾಕಿದರು. ಹೀಗೆ ವಿಶ್ವಕಪ್ ಗಳಿಸುವಲ್ಲಿ ಈ ಹಳ್ಳಿ ಹುಡುಗಿಯ ಪಾತ್ರವೂ ವಿಶೇಷವಾಗಿತ್ತು. ಇದೀಗ ಭೋಪಾಲ್ನಲ್ಲಿ ನಡೆದ ಸನ್ಮಾನ ಸಮಾರಂಭದಲ್ಲಿ ರಾಜ್ಯಕ್ಕೆ ಕೀರ್ತಿ ತಂದ ಕ್ರಾಂತಿಗೆ ಮುಖ್ಯಮಂತ್ರಿ ಒಂದು ವಿಶೇಷ ವಾಗ್ದಾನ ಕೊಟ್ಟಿದ್ದಾರೆ. ಅದೇ ಕ್ರಾಂತಿ ತಂದೆಯ ಕಳೆದು ಹೋಗಿದ್ದ ಸರ್ಕಾರಿ ನೌಕರಿ. ಹೌದು, ಕ್ರಾಂತಿಯ ತಂದೆ ಮುನ್ನಾಲಾಲ್ ಗೌಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರು. 2012ರ ಎಲೆಕ್ಷನ್ ಡ್ಯೂಟಿಯಲ್ಲಿದ್ದಾಗ ಆದ ಒಂದು ಲೋಪದಿಂದ ಮುನ್ನಾಲಾಲ್ ಸಸ್ಪೆಂಡ್ ಆಗ್ತಾರೆ. 13 ವರ್ಷಗಳು ಕಳೆದು ಹೋದರೂ ಪೊಲೀಸ್ ಇಲಾಖೆಯಲ್ಲಿ ಮತ್ತೆ ಸೇವೆ ಮಾಡೋದಿಕ್ಕೆ ಆಗಿರಲಿಲ್ಲ. ಬಸ್ ಕಂಡಕ್ಟರ್ ಆಗಿರುವ ಕ್ರಾಂತಿಯ ಸಹೋದರನೊಬ್ಬನೇ ಮನೆಗೆ ಆಧಾರವಾಗಿದ್ದ. ಇದೀಗ ಕ್ರಾಂತಿ ವಿಶ್ವಕಪ್ ಗೆದ್ದ ಹಿನ್ನೆಲೆಯಲ್ಲಿ ಅವರ ಕುಟುಂಬದ ಸಮಸ್ಯೆ ಮುಖ್ಯಮಂತ್ರಿ ಕಿವಿಗೆ ಬಿದ್ದಿದೆ. ಕ್ರಾಂತಿಯನ್ನು ಸನ್ಮಾನಿಸಿದ ಅದೇ ವೇದಿಕೆಯಲ್ಲಿ ಕ್ರಾಂತಿಯ ತಂದೆಗೆ ಪೊಲೀಸ್ ಇಲಾಖೆಯಲ್ಲಿ ಮತ್ತೆ ಕೆಲಸ ಕೊಡಿಸೋದಾಗಿ ಸಿಎಂ ಡಾಕ್ಟರ್ ಮೋಹನ್ ಯಾದವ್ ಮಾತು ಕೊಟ್ಟಿದ್ದಾರೆ. ಬಹುಶಃ ಕೆಲವು ವರ್ಷಗಳ ಹಿಂದೆ ಮಗಳು ಬಾಲ್ ಹಿಡ್ಕೊಂಡು ಕ್ರಿಕೆಟ್ ಆಡ್ತೀನಿ ಅಂದಾಗ ಕ್ರಾಂತಿಯ ತಂದೆ ಇದೆಲ್ಲ ಹೆಣ್ಮಕ್ಳಿಗಲ್ಲ ಅಂತೇನಾದ್ರೂ ತಡೆದಿದ್ರೆ ಇವತ್ತು ಇದೆಲ್ಲ ನಡೀತಾನೇ ಇರಲಿಲ್ಲ.
ಇಷ್ಟೇ, ಒಂದು ಸಣ್ಣ ಪ್ರೋತ್ಸಾಹ, ಒಂದು ಸಣ್ಣ ನಿರ್ಧಾರ ಕ್ರಾಂತಿಯಂತಹ ಅದೆಷ್ಟೋ ಹೆಣ್ಣು ಮಕ್ಕಳ ಬದುಕನ್ನೇ ಬದಲಿಸಿಬಿಡುತ್ತದೆ. ಆ ಹೆಣ್ಣು ಮಕ್ಕಳು ತನ್ನ ಸುತ್ತ ಇರುವವರ ಬದುಕನ್ನು ಬದಲಾಯಿಸ್ತಾರೆ. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ, ವಿಶೇಷತೆ, ವಿಶ್ಲೇಷಣೆಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.